Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೆ. ಇದು ಬೆಳಗ್ಗೆಯಿಂದನೇ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಹಾಗೆ ಇವತ್ತು ನಮ್ಮ ಊರಲ್ಲಿ ಗೃಹ ಪ್ರವೇಶ ಇದೆ, ಹಾಗಾಗಿ ದೇವ್ರು ತೊಗೊಂಡೋಗ್ತಾರೆ. ಹಾಗಾಗಿ ಅದಕ್ಕೋಸ್ಕರ ಬೇಗನೆ ಎಲ್ಲ ಕೆಲಸ ಕ್ಲೀನ್ ಮಾಡಿ ನೈಟೇನೆ ಎಲ್ಲ ಮನೆಯೆಲ್ಲ ಒರೆಸಿ ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿದ್ದೀನಿ ಈಗ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ತುಂಬಾ ಹುಷಾರಿಲ್ಲ ಈಗ. ಹಾಗಾಗಿ ಅವ್ರನ್ನೂ ಕೂಡ ಸಂಜೆ ಮೇಲೆ ಹಾಸ್ಪಿಟ್ಲಿಗೆ ಹೋಗಬೇಕು. ನನಗೂ ಕೂಡ ಸ್ವಲ್ಪ ಗಂಟಲು ಎಲ್ಲ ನೋವು ಬಂದುಬಿಟ್ಟಿದೆ. ಹಾಗಾಗಿ ಇಬ್ಬರು ಸಂಜೆ ಮೇಲೆ ಹೋಗಿ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಗೃಹಪ್ರವೇಶ ಇರೋದ್ರಿಂದ ಅದಕ್ಕೂ ಕೂಡ ಇರಬೇಕು. ಹಾಗೆ ಅಮ್ಮನೂ ಕೂಡ ಇರಲಿಲ್ಲ ಅವತ್ತು. ಅಮ್ಮನೂ ಕೂಡ ಯಾರೋ ತೀರೋಗಿದ್ದಾರೆ ಅಂತ ಅವ್ರ ಊರಿಗೆ ಹೋಗಿದ್ದರು. ಹಾಗಾಗಿ ಮನೆ ಹತ್ರ ಹಸುಗಳೆಲ್ಲ ಇದೆಯಲ್ಲ ಅಂದ್ಬಿಟ್ಟು ಹೋಗಿರಲಿಲ್ಲ. ಹಾಗಾಗಿ ಸಂಜೆ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಹಾಗೆ ದೇವ್ರ ಮನೆ ಕೂಡ ಪೂಜೆ ಮುಗಿಸಿದ್ದೀನಿ ನಾನು. ಹಾಗೆ ಅಷ್ಟಕ್ಕೆ ದೇವ್ರು ಕೂಡ ತೊಗೊಂಡೋಗೋದಕ್ಕೆ ಅಂತ ಅಲ್ಲೂ ಕೂಡ ಬಂದಿದ್ದರು. ತುಂಬಾ ಚೆನ್ನಾಗೆಲ್ಲ ಮಾಡ್ತಾಯಿದ್ರು. ಅವರು ಕೂಡ ಮನೆಗೆ ದೇವ್ರುಗಳ್ನ ತೊಗೊಂಡೋಗ್ತಾಯಿದ್ರು. ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸು ಕೂಡ ನೀಟಾಗಿ ಬರ್ತಾಯಿಲ್ಲ ಅಂದ್ಕೊತೀನಿ, ಯಾರು ಬೇಜಾರು ಮಾಡ್ಕೊಬೇಡಿ. ಹಾಗೆ ತುಂಬಾ ಚೆನ್ನಾಗೆಲ್ಲ ಮಾಡಿದ್ರು. ಆದರೆ ನಾನು ಕೂಡ ಸ್ವಲ್ಪನೇ ವಿಡಿಯೋ ಮಾಡಿ ನಾನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರು ಸ್ಕಿಪ್ ಮಾಡದೆ ಪೂರ್ತಿ ಇಲ್ಲಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮೂರಲ್ಲಿ ನಾಲ್ಕು ದೇವಸ್ಥಾನ ಇರೋದ್ರಿಂದ ನಾಲ್ಕು ದೇವ್ರನ್ನೂ ಕೂಡ ತೊಗೊಂಡೋಗ್ತಿದ್ದಾರೆ ಅವ್ರ ಮನೆಗೆ. ತುಂಬಾ ಚೆನ್ನಾಗಿ ಮಾಡಿದರು. ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ವಿಡಿಯೋ ಮಾಡಿಕೊಂಡು. ಹಾಗೆ ನಾನು ಕೂಡ ನಮ್ಮ ಮನೆಯವರು ಅಕ್ಕಪಕ್ಕ ಮನೆಯವರೆಲ್ಲರೂ ಕೂಡ ನೋಡಿಕೊಂಡು ಮತ್ತು ನಾನು ಕೂಡ ಸ್ವಲ್ಪ ಹೊತ್ತು ಅಲ್ಲಿ ಗಂಟ ಹೋಗ್ಬಿಟ್ಟು ದೇವಸ್ಥಾನ ಗಂಟ ಹೋಗಿ ವಾಪಸ್ ಬಂದು ಮತ್ತೆ ಹಸುಗಳಿಗೆಲ್ಲ ಹುಲ್ಲಾಕಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ಹಸುಗಳಿಗೆ ಹುಲ್ಲಾಕೋಣ ಅಂತ ಬಂದಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಅಮ್ಮನೂ ಕೂಡ ಇರಲಿಲ್ಲ. ಹಾಗಾಗಿ ಹುಲ್ಲಾಕಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಹಾಗಾಗಿ ಎಲ್ಲ ಹಸುಗಳಿಗೂ ಕೂಡ ಕಸ ಎಲ್ಲ ಎತ್ತಾಕಿ ಹಾಗೆ ಅಲ್ಲಿ ಹುಲ್ಲು ಹಾಕೋಣ ಅಂದ್ಬಿಟ್ಟು ಹುಲ್ಲು ಹಾಕ್ತಾಯಿದ್ದೀನಿ. ಅವಾಗೆ ಒಂದು ಸಲ ಹಾಕ್ಬಿಟ್ಟು ಹೋಗಿದ್ದು, ಹಾಗೆ ಮತ್ತೆ ಇನ್ನೊಂದು ಸಲ ಹಾಕೋಣ ಅಂದ್ಬಿಟ್ಟು ಮತ್ತೆ ದೇವರೆಲ್ಲ ನೋಡಿಕೊಂಡು ಮತ್ತೆ ಬಂದು ಹುಲ್ಲು ಹಾಕ್ತಾಯಿದ್ದೀವಿ.
ಹಾಗೆ ಹುಲ್ಲೆಲ್ಲ ಹಾಕ್ಬಿಟ್ಟು ಮತ್ತೆ ಆ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಮನೆ ಹತ್ರ ಹೋಗಿ ತಿರ್ಗಾ ಮತ್ತೆ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಮಲಗಿದ್ದು ನನಗೂ ಕೂಡ ಗಂಟ್ಲು ನೋವು ಅಂತ ಹೇಳ್ತಾ ಇದ್ನಲ್ವ, ಸಿಕ್ಕಾಪಟ್ಟೆ ನನಗೂ ಕೂಡ ಗಂಟ್ಲೆಲ್ಲ ವಾಯ್ಸೆಲ್ಲ ಕಟ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಸಂಜೆ ಮೇಲೆಲ್ಲ ಕೆಲಸ ಮುಗಿಸಿ ಮತ್ತೆ ರಾಮನಗರಕ್ಕೆ ಹೊರಟಿದ್ದೀವಿ ಹಾಸ್ಪಿಟ್ಲಿಗೆ. ಅಮ್ಮನೂ ಕೂಡ ಅಷ್ಟೊತ್ತಿಗೆಲ್ಲ ಬಂದಿದ್ದರು. ಅವರು ಕೂಡ ಮನೆ ಹತ್ರ ಇನ್ನು ಹಸು ಎಲ್ಲ ಕಟ್ಟಾಕೊತೀನಿ ಅಂತ ಅಂದರು. ನಾವು ಹಾಲೆಲ್ಲ ಕರೆದಾಕ್ಬಿಟ್ಟು ಈಗ ಮತ್ತೆ ರಾಮನಗರಕ್ಕೆ ಹೋಗಿದ್ದೀವಿ, ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಬಿಟ್ಟು. ಹಾಗೆ ಫಸ್ಟ್ ಅವ್ರಿಗೆ ತೋರಿಸ್ಬಿಟ್ಟು ಹಾಗೆ ಬ್ಲಡ್ ಟೆಸ್ಟ್ ಮಾಡ್ಸೋದಕ್ಕೆ ಹೇಳಿದರು. ಮತ್ತು ಕಡಿಮೆ ಆಗಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡ್ಸೋದಕ್ಕೆ ಹೇಳಿದ್ರಂತೆ. ಹಾಗಾಗಿ ಎಲ್ಲ ಕೂಡ ಬ್ಲಡ್ ಟೆಸ್ಟ್ ಮಾಡ್ಸೋಣ ಅಂದ್ಬಿಟ್ಟು ಫಸ್ಟು ಫಸ್ಟು ಟೆಂಪ್ರೇಚರ್ ಚೆಕ್ ಮಾಡಿಸ್ತೀವಿ, ಮಾಡಿಸ್ಕೊಂಬನ್ನಿ ಅಂತ ಅಂದರು. ಹಾಗಾಗಿ ಟೆಂಪ್ರೇಚರ್ ಚೆಕ್ ಮಾಡಿಸ್ತಾಯಿದ್ರು. ಹಾಗೆ ಅಷ್ಟೆಲ್ಲ ಬ್ಲಡ್ಡೆಲ್ಲ ಕೊಟ್ಬಿಟ್ಟು ಮತ್ತು ನಾನು ಸ್ವಲ್ಪ ಕ್ಲಿನಿಕ್ಕಿಗೆ ಹೋಗೋಣ, ನಾನು ಕೂಡ ಸ್ವಲ್ಪ ತೋರಿಸ್ಕೊಂಡು ಹಾಸ್ಪಿಟ್ಲಿಗೆ, ಹಾಗೆ ಮತ್ತೆ ಬಂದು ರಿಪೋರ್ಟ್ ಇಸ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ತುಂಬ ಹೊತ್ತು ವೆಯ್ಟ್ ಮಾಡ್ದು. ವೆಯ್ಟ್ ಮಾಡಿ ಆಮೇಲೆ ಕೂಡ ರಿಪೋರ್ಟ್ಗಳು ಕೊಟ್ಟರು. ಹಾಗೆ ರಿಪೋರ್ಟೆಲ್ಲ ಕೊಟ್ಟಮೇಲೆ ಕೂಡ ತಗೊಂಡೋಗಿ ನಾವು ಕೂಡ ಡಾಕ್ಟ್ರಿಗೂ ತೋರಿಸ್ದು. ಅವರು ಕೂಡ ತುಂಬ ಏನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಇಂಜೆಕ್ಷನ್ ಹಾಗೆ ಗ್ಲೂಕೋಸ್ ಹಾಕ್ಸ್ಕೊಳ್ಳಿ ಅಂತ ಅಂದರು. ಹಾಗಾಗಿ ಗ್ಲೂಕೋಸ್ ಹಾಕ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಕೆಮ್ಳಿಗೂ ಕೂಡ ಸ್ವಲ್ಪ ಕಫ ಆಗಿತ್ತು ಇತ್ತು ಅಂದ್ಬಿಟ್ಟು ಅವರು ಕೂಡ ಹಾಕಿದ್ರು, ಇಂಜೆಕ್ಷನ್ಸ್ಗಳು ಎಲ್ಲ ಹಾಕಿದ್ರು. ನೋಡ್ಬೋದು, ಇಂಜೆಕ್ಷನ್ ಹಾಕಿ ಮತ್ತೆ ತೆಗೆದು ಬಿಡ್ತೀವಿ ಒಂದೇ ಸಾಕು ಅಂತ ಹೇಳಿದ್ರು. ಹಾಗಾಗಿ ಅದಕ್ಕೆ ಹಾಕ್ಸ್ಕೊಂಡು ಸ್ವಲ್ಪ ಹೊತ್ತು ಅದು ಮುಗಿಯೋ ಗಂಟ ಇದ್ದು ಆಮೇಲೆ ಹೋಗೋಣ ಅಂದ್ಬಿಟ್ಟು ನಾವು ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ನೈಟ್ ಒಂಬತ್ತು ಗಂಟೆ ಹತ್ತು ಗಂಟೆ ಆಯಿತು. ಅವ್ರಿಗೂ ಕೂಡ ಬೈತಾಯಿದ್ದೆ, ಚಳೀಲಿ ಸ್ಕಾರ್ಫೇನು ಹಾಕ್ಕೊಳ್ಳಲ್ಲ ಹಂಗೆ ಓಡಾಡ್ತೀರಾ ಅಂತ ಅದನ್ನು ಹೇಳ್ತಾಯಿದ್ದೆ ಅವ್ರಿಗೂ ಕೂಡ. ಇನ್ಮೇಲಾದರೂ ಹಾಕೊಂಡ್ಲಿ, ಚಳೀಲಿ ನಾಲ್ಕೂವರೆಗೆ ಎದ್ದು ಹೋಗ್ತಾರೆ ಹಾಲು ಕರಿಯೋದಕ್ಕೆ ಅಂತ. ಹಾಗಾಗಿ ಹಿಮ ಎಲ್ಲ ಬಿದ್ದಿರುತ್ತೆ, ಹಾಗಾಗಿ ನೆಗಡಿ ಕೆಮ್ಮು ಎಲ್ಲ ಸ್ವಲ್ಪ ಜಾಸ್ತಿನೇ ಆಗೋಗಿತ್ತು ಈ ಸಲ. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಮನೆಗೆ ಹೋಗ್ತಾಯಿದ್ದೀವಿ. ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ವೀಡಿಯೋನ. Thank you so much.